ನಮಸ್ಕಾರ, R F A info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪಿ ಯು ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದು ಖುಷಿ ಸುದ್ದಿದೆ. ಎಂಟುನೂರ ಹದಿನಾಲ್ಕು ಪಿ ಯು ಉಪನ್ಯಾಸಕರ ಹುದ್ದೆಯನ್ನು ಶೀಘ್ರದಲ್ಲೇ ತುಂಬಿಕೊಳ್ತೀವಿ ಅಂತ ಹೇಳ್ತಾರೆ. ಹೀಗಾಗಿ ಈ ಅಧಿಸೂಚನೆಯನ್ನು ಯಾವ ದಿನಾಂಕದಂದು ಕೊಡಬಹುದು ಅನ್ನುವಂಥದ್ದನ್ನು ಒಂದು, ಮತ್ತು ಈ ಎಂಟುನೂರ ಹದಿನಾಲ್ಕು ಹುದ್ದೆಗಳಿದ್ದಾವಲ್ಲ ಅವು ಯಾವ್ಯಾವ ವಿಷಯದ ಹುದ್ದೆಗಳಾಗಿವೆ ಅನ್ನುವುದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪಿ ಯು ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೂ ಜಾಯಿನ್ ಆಗ್ಬೋದು. ಆದಮೇಲೆ ತಮಗೆಲ್ಲ ಗೊತ್ತಿದೆ, ಒಳ ಮೀಸಲಾತಿ ಅಂತೂ ಈಗ ರೋಸ್ಟರನ್ನು ಸ ಮಾಡಿಬಿಟ್ಟಿದ್ದಾರೆ ಮತ್ತು ಕರ್ನಾಟಕ ಗೆಜೆಟಲ್ಲಿಯೂ ನೋಟಿಫಿಕೇಷನನ್ನು ಕೊಟ್ಟಿದ್ದಾರೆ. ಹೀಗಾಗಿ ಮೋಸ್ಟ್ಲಿ ಅಕ್ಟೋಬರ ಎಂಡಿನಿಂದ, ಅಕ್ಟೋಬರ್ ಅಂತ್ಯದಿಂದ ಎಲ್ಲ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭವಾಗುತ್ತೆ. ಅದರಂತೆಯೂ ಈ ಪಿ ಯು ನೇಮಕಾತಿಗೆ ಸಂಬಂಧಪಟ್ಟಂತೆ ಉಪ ನಮ್ಮ ಮಿನಿಸ್ಟರ್ ಆದಂಥ ಮಧು ಬಂಗಾರಪ್ಪನವರು ಸಹಿತ ನಾವು ಎಂಟುನೂರ ಹದಿನಾಲ್ಕು ಉಪನ್ಯಾಸಕರ ಹುದ್ದೆಯನ್ನು ಭರ್ತಿ ಮಾಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಅದನ್ನು ಈ ಪೇಪರ್ ಆರ್ಟಿಕಲ್ ಮೂಲಕ ನಾನು ತೋರಿಸ್ತಾ ಬರ್ತೀನಂತೆ. ಅವರು ಏನು ಹೇಳ್ತಾರೆ ಅಂತಂದರೆ, ಇದು ಸಹಿತ ಕರ್ನಾಟಕದಲ್ಲಿ ಬಂದಂಥದ್ದು, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ. ರಾಜ್ಯದಲ್ಲಿ ನೇರ ನೇಮಕಾತಿಯ ಮೂಲಕ ಎಂಟುನೂರ ಹದಿನಾಲ್ಕು ಪದವಿ ಪೂರ್ವ ಉಪನ್ಯಾಸಕರ ಹುದ್ದೆಗೆ ಹುದ್ದೆಯ ಭರ್ತಿಗೆ ರಾಜ್ಯ ಸರ್ಕಾರ ಮುಂದಾಗಿದ್ದು, ಉಪನ್ಯಾಸಕರ ಹುದ್ದೆ ಅಲಂಕರಿಸುವ ನಿರೀಕ್ಷೆಯಲ್ಲಿದ್ದು ಉದ್ಯೋಗ ಅವಕಾಶಗಳಿಗೆ ಒಂದು ಹೊಸ ಬರೋ ಭರವಸೆ ಮೂಡಿಸಿದ್ದು ಮಧು ಬಂಗಾರಪ್ಪನವರು ಸಿಹಿ ಸುದ್ದಿಯನ್ನು ನೀಡಿದ್ದಾರೆ. ಒಟ್ಟು ನಾಲ್ಕು ಸಾವಿರದ ಎರಡುನೂರ ಐವತ್ತೊಂಬತ್ತು ಉಪನ್ಯಾಸಕ ಹುದ್ದೆಗಳ ಪೈಕಿ ಉಪನ್ಯಾಸಕರ ನೇಮಕ ಕೊರತೆ ಇದೆ. ಅದರಲ್ಲಿ ಎಂಟುನೂರ ಹದಿನಾಲ್ಕು ಹುದ್ದೆಗಳನ್ನು ನಾವು ತುಂಬಿಕೊಳ್ತೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಯಾರು ಉನ್ನತ ಶಿಕ್ಷಣ ಹಾಗೂ ಪದವಿ ಪಡೆದಂಥ ಆಕಾಂಕ್ಷಿಗಳೇನಿದ್ದಾರೆ ಅವ್ರಿಗೊಂದು ಆಶಾಗೋಪುರ ನಿರ್ಮಾಣಗೊಂಡಿದೆ ಅಂತೇಳಿ ಪೇಪರಲ್ಲಿ ಆರ್ಟಿಕಲ್ ಕೊಟ್ಟಿದ್ದರು. ಹೀಗಾಗಿ ನ ಏನಿದೆ ಅಂತಂದರೆ ಇಲ್ಲಿ ಆಲ್ಮೋಸ್ಟ್ ಅಲ್ಲಿಗೆ ಎಂಟುನೂರ ಹದಿನಾಲ್ಕು ಹುದ್ದೆಗಳನ್ನು ಇವರು ತುಂಬಿಕೊಳ್ತಾರೆ. ಅದು ಒಂದು ಸಮಸ್ಯೆ ಬರ್ಬೋದು, ಅದು ಏನಂದರೆ ವಿವಾಹಿತ ಮಹಿಳೆಯ ಸಮಸ್ಯೆ ಬರ್ಬೋದು. ಆದರೆ ಅರ್ಜಿಯನ್ನು ಹಾಕುವಾಗಲೇ ವಿವಾ ವಿವಾಹಿತ ಮಹಿಳೆಗೆ ಒಂದು ಕಂಡೀಷನ್ಸನ್ನು ಕೊಟ್ಟು ಅರ್ಜಿಯನ್ನು ಹಾಕಲಿಕ್ಕೆ ಅವಕಾಶವೂ ಸಹಿತ ಇದೆ. ಅದು ಸುಪ್ರೀಂ ಕೋರ್ಟಲ್ಲಿದೆ. ಆ ತೀರ್ಪನ್ನು ಸಹಿತ ಅವರು ಏನಾದರೂ ಗಮನದಲ್ಲಿ ಇಟ್ಕೊಂಡ್ರು ಅಂತಂದರೆ ಮೋಸ್ಟ್ಲಿ ಅದು ಮತ್ತೆ ನೇಮಕಾತಿ ಪ್ರಕ್ರಿಯೆ ಮುಂದೋಗುತ್ತೆ. ಹೀಗಾಗಿ ನನಗನ್ಸುತ್ತೆ ಅವರು ಈಗ ಅವೆಲ್ಲ ಅವಾಯ್ಡ್ ಮಾಡ್ತಾರೋ ಏನೋ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಕೂತಾರೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಪಿ ಯು ಉಪನ್ಯಾಸಕರ ನೇಮಕಾತಿ ಏನಿದೆಯಲ್ಲ, ಒಳ ಮೀಸಲಾತಿ ಮುಗಿದ ನಂತರ, ಅಂದರೆ ಮೋಸ್ಟ್ಲಿ ಇದು ಸಂಭವನೀಯ ದಿನಾಂಕ ಅಂತಂದರೆ ಮೋಸ್ಟ್ಲಿ ಡಿಸೆಂಬರಲ್ಲಿ ಮೋಸ್ಟ್ಲಿ ಕಾಲ್ ಮಾಡುವಂಥ ಒಂದು ಚಾನ್ಸಸ್ ಇದೆ. ಓಕೆ, ಹಾಗಿದ್ರೆ ಈ ಎಂಟುನೂರ ಹದಿನಾಲ್ಕು ಹುದ್ದೆಗಳು ಯಾವ್ಯಾವ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಅಂತ ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿದೆ ಅದರ ಡೀಟೇಲ್ ಆಗಿ ನೋಡಿ. ಇಲ್ಲಿ ಕಲ್ಯಾಣ ಕರ್ನಾಟಕದ ವಿಷಯಗಳಿದ್ದಾವೆ. ಇಲ್ಲಿ ಕಲ್ಯಾಣ ಕರ್ನಾಟಕೇತರ ಅಂದರೆ ಇಲ್ಲಿ ಏನಿದೆ ಎಲ್ಲರೂ ಆಲ್ ಓವರ್ ಕರ್ನಾಟಕದಲ್ಲಿ ಕಾಂಪಿಟೇಷನ್ ಮಾಡಲಿಕ್ಕೆ ಅವಕಾಶ ಇದೆ. ಇದು ಏನಿದೆ ಕಲ್ಯಾಣ ಕರ್ನಾಟಕ ಅಂತ ಗುರುತಿಸಿಕೊಳ್ಳುವಂಥ ರಾಜ್ಯಗಳಿಗೆ ಮಾತ್ರ, ಜಿಲ್ಲೆಗಳಿಗೆ ಮಾತ್ರ ಸೀಮಿತವಾದದ್ದು. ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ ಯಾವ್ಯಾವ ವಿಷಯಕ್ಕೆ ಎಷ್ಟೆಷ್ಟು ಅಂದರೆ ಕನ್ನಡ ಕಲ್ಯಾಣ ಕರ್ನಾಟಕಕ್ಕೆ ಐದಿದೆ. ನೆಕ್ಸ್ಟು ನೂರು ಎನ್ ಎಚ್ ಕೆ ಇದೆ. ನೆಕ್ಸ್ಟ್ ಇಂಗ್ಲೀಷು ಐದು ಎಚ್ ಕೆ, ನೂರ ಇಪ್ಪತ್ತು ಎನ್ ಎಚ್ ಕೆ ಇದೆ. ಇತಿಹಾಸ ನಾಲ್ಕಿದೆ, ಈ ಕಡೆ ನೂರ ಇಪ್ಪತ್ತಿದೆ. ಅರ್ಥಶಾಸ್ತ್ರ ನಾಲ್ಕಿದೆ, ಇದು ನೂರ ಎಂಬತ್ತಿದೆ. ಭೂಗೋಳಶಾಸ್ತ್ರ ಆ, ಕಲ್ಯಾಣ ಕರ್ನಾಟಕದಲ್ಲಿಲ್ಲ, ಇಪ್ಪತ್ತು ಹೊರಗಡೆ ಇದೆ. ವಾಣಿಜ್ಯಶಾಸ್ತ್ರ ಹತ್ತು ಎಂಬತ್ತು, ಸಮಾಜಶಾಸ್ತ್ರ ನಾಲ್ಕು ಎಪ್ಪತ್ತೈದು, ರಸಾಯನ ರಾಜ್ಯಶಾಸ್ತ್ರ ನಾಲ್ಕು ಎಪ್ಪತ್ತೈದು. ಮ ಮನಃಶಾಸ್ತ್ರ ಇದೆಯಲ್ಲ, ಇದು ಜಸ್ಟ್ ಎರಡಿದೆ, ಇದು ಕಲ್ಯಾಣ ಕರ್ನಾಟಕಕ್ಕಿಲ್ಲ. ಗಣಕ ವಿಜ್ಞಾನ ಸಹಿತ ಕಲ್ಯಾಣ ಕರ್ನಾಟಕಕ್ಕಿಲ್ಲ, ಜಸ್ಟ್ ಆರಿದೆ. ಆ, ಒಟ್ಟು ಇಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಮೂವತ್ತಾರು ಹುದ್ದೆಗಳಿದ್ದಾವೆ ಮತ್ತು ಇದರಲ್ಲಿ ಕ- ಕಲ್ಯಾಣ ಕರ್ನಾಟಕವನ್ನು ಹೊರತುಪಡಿಸಿದರೆ ಏಳ್ನೂರ ಎಪ್ಪತ್ತೆಂಟು ಹುದ್ದೆಗಳಿದೆ. ಇಷ್ಟು ವಿಷಯಗಳಿಗೆ ಮಾತ್ರ, ಅಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಈ ಹತ್ತು ವಿಷಯಗಳಿಗೆ ಮಾತ್ರ ಪಿ ಯು ನೇಮಕಾತಿ ಈ ವರ್ಷ ನಡೆಯುವಂಥ ಚಾನ್ಸಸ್ ಇದೆ. ಉಳಿದಂಥ ವಿಷಯಗಳ ಬಗ್ಗೆ ಇಲ್ಲಿ ಏನೂ ಸ್ಪಷ್ಟತೆ ಇಲ್ಲ. ಉಳಿದಂಥ ವಿಷಯಗಳ ಬಗ್ಗೆ ಆ, ಇನ್ನು ಆರ್ಥಿಕ ಇಲಾಖೆಗೆ ಅನುಮೋದನೆ ಕೊಟ್ಟಿದ್ದೀವಿ ಅಂತ ಸಹಿತ ಹೇಳಿದರು ಅವರು, ಮೂರು ಸಾವಿರ ಹುದ್ದೆಗಳನ್ನು ತುಂಬ್ತೀವಿ ಅಂತೇಳಿ. ಮೋಸ್ಟ್ಲಿ ನೆಕ್ಸ್ಟ್ ಅಟೆಂಪ್ಟ್, ನೆಕ್ಸ್ಟ್ ಚಾನ್ಸಲ್ಲಿ ಆ ವಿಷಯಗಳು ಬರುವಂಥ ಚಾನ್ಸ್ ಇದೆ. ಪ್ರಸಕ್ತ ಇಷ್ಟು ಹುದ್ದೆಗಳು ಏನು ಖಾಲಿ ಇದಾವಲ್ಲ, ಇಷ್ಟು ಹುದ್ದೆಗಳಿಗೆ ಮಾತ್ರ, ಇಷ್ಟು ವಿಷಯದ ಹುದ್ದೆಗಳಿಗೆ ಮಾತ್ರ ಏನಾದರೂ ನೇಮಕಾತಿ ಪ್ರಕ್ರಿಯೆಗಳು ಪ್ರಾರಂಭ ಆಗುವಂಥ ಚಾನ್ಸ್ ಇದೆ. ಹೀಗಾಗಿ ಆ, ಒಟ್ಟಾರೆಯಾಗಿ ಇಷ್ಟು ವಿಷಯಕ್ಕೆ ಸಂಬಂಧಪಟ್ಟಂಥವರು ನೀವು ಪ್ರಿಪೇರ್ ಆಗಿ ಮತ್ತು ನಮ್ಮ ವಾಟ್ಸಪ್ ಗ್ರೂಪನ್ನು ಸಹಿತ ಜಾಯ್ನ್ ಆಗ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇದೆ, ಆ, ನೀವು ಲಿಂಕನ್ನು ಕ್ಲಿಕ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು, ಇಂಟ್ರೆಸ್ಟ್ ಇದ್ದರೆ ಮಾತ್ರ. Okay, thank you.